ಪಾವಗಡ ಪಟ್ಟಣದ ಚಳ್ಳಕೆರೆ ರಸ್ತೆಯಲ್ಲಿರುವ ಕಟ್ಟಿಗೆ ಮಿಲ್ಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಅಪಾರ ನಷ್ಟ ಉಂಟಾದ ಘಟನೆ ನಡೆದಿದೆ. ಭಾನುವಾರ ಬೆಳಗ್ಗೆ 11ರ ಸುಮಾರಿಗೆ ಬಿಸಿಲಿನ ತಾಪಕ್ಕೆ ಬೆಂಕಿ ಆವರಿಸಿಕೊಂಡಿದೆ. ಇದನ್ನು ಗಮನಿಸಿದ ಮಿಲ್ ಕಾರ್ಮಿಕ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಇನ್ನು ವಿಚಾರ ತಿಳಿತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ಸಿಬ್ಬಂದಿ ಸುಮಾರು 3 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನು ನಂದಿಸಿದ್ರು. ಇನ್ನು ಈ ಘಟನೆಯಿಂದಾಗಿ ಮಾರಾಟಕ್ಕೆ ಇಟ್ಟಿದ್ದ ಕಟ್ಟಿಗೆಗಳು ಸಂಪೂರ್ಣ ಸುಟ್ಟು ಕರಕಲಾಗಿದ್ದು, ಇದರ ಪೈಕಿ ರೈತರಿಗೆ ಸೇರಿದ ಹೆಚ್ಚು ಮರದ ದಿಮ್ಮಿಗಳು ಸುಟ್ಟು ಹೋಗಿದ್ದು ಅಪಾರ ನಷ್ಟ ಉಂಟಾಗಿದೆ. ಅನಿಲ್ ಯಾದವ್, NKS TV4, Pavagada.
ಮುಂದಿನ ರಜಾ ಇದ ಮೊದಲು ಇದ ಬಾಬಾ ಇದ ಮೊದಲ.
ನಾವು ಕೂತ್ಕೊಂಡಿದ್ದೀನಿ, ಒಳಗೆ ಹೋಗತ್ತೀನಿ. ಸರೋಜ ಮಿಲ್ಲು ಇದಲ್ಲ, ಇದಕ್ಕಿಂತ ಜಾಸ್ತಿ ಹತ್ಕೊಂಡಿದ್ದು. ರಾತ್ರಿ ಬೆಳಗಿನ ಜಾವ ಯಾರೋ ಆಟೋದವ್ರು ಫೋನ್ ಮಾಡಿದ್ರು, ಸರ್ ಇಲ್ಲೇನೋ ಹೊತ್ಕೊಂಡು ಉರಿದ್ಬಿಟ್ಟೈತೆ ಸರ್ ಅಂತ. ನಾನು HR ಸೀದಾ ಹೋದೆ. ಮಧ್ಯಾಹ್ನ 1 ಗಂಟೆ ತನಕ ಕರ್ಸಿದ್ದೀನಿ ನೋಡು. ಹ್ಞೂ, ಏ ಯಪ್ಪ, ಅದು ಹಂಗಲ್ಲ.
ಅಲ್ಲ, ಈಗ ಎಲೆಕ್ಷನ್ಗೆ ಏನ್ ಮಾಡ್ತೀವಿ?